ಮಾನ ಅಧ್ಯಕ್ಷರೇ ಈಗ ಏನಮ್ಮ ಮಾಂತೇಶ್ ಕೌಜಲ್ಗೆ ಅವರು ಈ ಒಂದು ಈ ಮಾಹಿತಿ ಹಕ್ಕು ಅನ್ನೋ ಕೆಲವೊಂದು ಜನರ ಒಂದು ದೊಡ್ಡ ಉದ್ಯೋಗ ಆಗಿಬಿಟ್ಟಿದೆ ಈಗ ಅವ್ರು ನೋಡಿಬಿಟ್ರೆ ಅವರ ಮನೆ ಅವರ ಕಾರು ಅವ್ರ ಅಂತಸ್ತು ನೋಡಿದ್ರೆ ಎಲ್ಲ ಅಧಿಕಾರಿಗಳನ್ನು ಬ್ಲ್ಯಾಕ್ ಮೇಲ್ ಮಾಡೋದು ಜನಪ್ರತಿನಿಧಿಗಳನ್ನು ಬ್ಲ್ಯಾಕ್ ಮೇಲ್ ಮಾಡೋದು ಇದೊಂದು ಕಾಂಟ್ರಾಕ್ಟರ್ಗಳನ್ನು ಬ್ಲ್ಯಾಕ್ ಮೇಲ್ ಮಾಡೋದು ನಿರಂತರವಾಗಿ ಈ ಮಾಹಿತಿ ಹಕ್ಕು ಅನ್ನೋಂತ ದುರುಪಯೋಗ ಇವತ್ತು ರಾಜ್ಯದಲ್ಲಿ ಬಾಳ ಆಗ್ತಾ ಇದೆ ಮಾನ್ಯ ಮಾನ್ಯ ಇವತ್ತು ಸಚಿವರು ಆದ್ರೆ ಆ ಮಾಹಿತಿ ಹಕ್ಕು ಕೇಳೋರ್ದು ಏನೇನಿದೆ ಅವ್ರ ಮೇಲೆ ತನಿಖೆ ಆಗ್ಬೇಕು ಅವ್ರಿಗೆ ಏನಾದ್ರೂ ಕಠಿಣ ಶಿಕ್ಷೆ ಆಗ್ಬೇಕು ಯಾಕಂದ್ರೆ ಅವರು ಭ್ರಷ್ಟಾಚಾರದಲ್ಲಿ ಅವರು ಭ್ರಷ್ಟಾಚಾರ ಮಾಡೋದಕ್ಕೆ ಈ ಮಾಹಿತಿ ಹಕ್ಕು ಕಾಯ್ದೆಯನ್ನ ದುರುಪಯೋಗ ಮಾಡ್ಕೊತಾ ಇದ್ದಾರೆ ಅದಕ್ಕೆ ನಾ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ ಅವ್ರ ಬಗ್ಗೆ ವಿಶೇಷ ಕಾಳಜಿ ಕನಿಕರ ಬೇಕಾಗಿಲ್ಲ ಅವರು ಭ್ರಷ್ಟಾಚಾರದ ಭ್ರಷ್ಟಾಚಾರದ ಪಿತಾಮ ಅವ್ರು ಆಗ್ತಾ ಇದ್ದಾರೆ ಅದಕ್ಕೆ ಅಧ್ಯಕ್ಷರೇ ಅದರ ಮೇಲೂ ಒಂದು ವಿಜಿಲೆನ್ಸ್ ಇರಬೇಕು ಆ ಮಾಹಿತಿ ಹಾಕುದಾದ್ರ ಮೇಲೂ ಒಂದು ವಿಜಿಲೆನ್ಸ್ ಆಗಬೇಕು ಅದು ಅವ್ರ ಆಸ್ತಿ ಪಾಸ್ತಿನೂ ಸಹ ಇವತ್ತು ತನಿಖೆ ಆಗ್ಬೇಕು ಅಂದಾಗ ಅವ್ರು ನಿಜವಾಗಿ ಮಾಹಿತಿ ಹಾಕದಾರದವರು ಅಥವಾ ಸರ್ಕಾರವನ್ನ ಅಧಿಕಾರಿಗಳನ್ನ ರಾಜಕಾರಣಿಗಳನ್ನು ಬ್ಲಾಕ್ ಮೇಲ್ ಮಾಡುವಂತ ಮಾಹಿತಿ ಹಕ್ಕುದಾರ ಆಗಿದ್ದಾರೆ ಇದಕ್ಕೆ ಒಂದು ರೀತಿ ಕಂಟ್ರೋಲ್ ತರುವಂತಹ ಕಾನೂನನ್ನ ರಾಜ್ಯದಲ್ಲಿ ಜಾರಿ ಆರ್ ಟಿ ಐ ಏನಿದೆ ಇಟ್ಸ್ ಅ ವೆರಿ ಪವರ್ಫುಲ್ ವೆಪನ್ ಬಹಳ ಒಂದು ಒಳ್ಳೆಯದು ಯು ಪಿ ಎಸ್ ಒಂದು ಒಳ್ಳೆ ವೆಪನ್ ಅನ್ಫಾರ್ಚುನೇಟ್ಲಿ ಮಾಹಿತಿ ಹಕ್ಕುದಾರರ ಕಾರ್ಗಳನ್ನ ನೋಡ್ತೀನಿ ಮುಂದ್ಗಡೆ ಮಾಹಿತಿ ಹಕ್ಕುದಾರ ಅಸೋಸಿಯೇಷನ್ ಅಧ್ಯಕ್ಷ ಮಾನವ ಹಕ್ಕುಗಳ ರಕ್ಷಣಾ ಸಂಸ್ಥೆಯ ಅಧ್ಯಕ್ಷ ಇದು ಹಾಕ್ಕೊಂಡು ಓಡಾಡೋದು ನೋಡ್ತಾ ಇದ್ದೀವಿ ಮಾಹಿತಿ ಹಕ್ಕು ತಗೊಳ್ಳುವಾಗ ಅವನಿಗೂ ಏನಾದ್ರು ಒಂದು ಕಾರಣ ಇರಬೇಕು ಬಲವಾದ ಕಾರಣ ಇರಬೇಕು ಈ ರಸ್ತೆ ಸರಿ ಇಲ್ಲ ಹಾಕಲಿ ಇಡೀ ಒಂದು ವಾರ್ಡಿನ ಬಸವೇಶ್ವರನರ ವಾರ್ಡಿನ ಯಾವ್ಯಾವ ಪ್ಲಾನ್ ಸ್ಯಾಂಕ್ಷನ್ ಆಗಿದೆ ಅಂತ ಕೇಳೋದು ಮಾಹಿತಿ ಹಕ್ಕು ಬರೋದಿಲ್ಲ ಸೊ ಅದಕ್ಕೋಸ್ಕರ ತಾವು ಇದನ್ನು ಯೋಚನೆ ಮಾಡಿ ಅವನೇನಾದರೂ ಒಂದು ಕಾರಣ ಇರಬೇಕು ಕ್ವಾಲಿಟಿ ಆಫ್ ರೋಡು ಕ್ವಾಲಿಟಿ ಆಫ್ ಬ್ರಿಡ್ಜ್ ಕ್ವಾಲಿಟಿ ಆಫ್ ಬಿಲ್ಡಿಂಗ್ ಕೇಳಿ ಸರ್ಕಾರದ್ದು ಬಟ್ ಯಾರ್ಯಾರೋ ಒಂದು ಮನೆ ಇರೋ ಆ ಪ್ಲ್ಯಾನೆಲ್ಲ ಕೊಡಿ ಹೌ ಕೆನ್ ಯು ಆಸ್ಕ್ ಸೊ ಅದಕ್ಕೋಸ್ಕರ ಆ ರೂಲ್ಸ್ ಮಾಡುವಾಗ ಅದೇನೋ ಪರಿಶೀಲನೆ ಮಾಡುವಾಗ ಇದನ್ನು ಸ್ವಲ್ಪ ಗಮನ ತೋಡಿ ಚರ್ಚೆ ಮಾತಾಡಿ ಇಲ್ಲ ಉತ್ತರ ಕೊಟ್ಟಿದ್ದಾರೆ ಅವರು ಇದೊಂದು ಅತ್ಯಂತ ತಾವೇ ಹೇಳಿದಾಗೆ ಸೂಕ್ತ ಪ್ರಶ್ನೋತ್ತರ ಚರ್ಚೆ ಮಾಡ್ತಾ ಇದ್ರ ದುರ್ಬಳಕೆಯನ್ನ ಹೇಗೆ ಕಡಿಮೆಗೊಳಿಸಬೇಕು ಅನ್ನೋದ್ರ ಬಗ್ಗೆ ಚಿಂತನೆಯನ್ನ ಮಾಡೋಣ ವೇದ್ಯಾಸ್ ಕಾಮತ್ ವೇದ್ಯಾಸ್ ಕಾಮತ್ ಈಗ ಅವರನ್ನೆಲ್ಲ ನಿಮ್ಮನ್ ಸರಿ ಬಳಸ್ಬೇಕು ಸ್ವಲ್ಪ ಕೂತ್ಕೋಲ್ ಅಧ್ಯಕ್ಷ ನಮ್ಮನ್ನ ಸರಿ ಮಾಡಿ ಸರ್ ಆಯ್ತು ಒಂದ್ ಅರ್ಧ ಗಂಟೆ ಇಂಪಾರ್ಟೆಂಟ್ ಇದೆ ಗೊತ್ತಾಯ್ತು ಸರಿ ಪರಿಸ್ಥಿತಿ ಮಾತಾಡಿ ಇದ್ರ ಬಗ್ಗೆ ಚರ್ಚೆ ಮಾಡಿ ಮಾಡಿ ತಿದ್ದುಪಡಿ ನಾರಾಯಣ ಮಾತಾಡಿ ಅಣ್ಣ ಅವರ ನೀವು ಸಾಧ್ಯ ನಾನೇನ್ ಮಾಡ್ಲಿಕ್ಕೆ ಸಾಧ್ಯ ಕೋಣ ರೆಡ್ಡಿ ಅವರು ನೀವ್ ಮಾತಾಡಿ ಕೋಣ ರೆಡ್ಡಿ ಕುತ್ಕೊಂಡ ಮಾತಾಡಿ